ನಮಸ್ಕಾರ, ನಾನು ಮಾಧವಿ ಲಾಖೆ, ಎಂಟಿವಿ ವೀಕ್ಷಕರಿಗೆ ಸ್ವಾಗತ. ಬೀದರ ಜಿಲ್ಲೆಯ ಬಸವ ಕಲ್ಯಾಣ ತಾಲೂಕಿನ ಮಂಠಾಳ ಗ್ರಾಮದಲ್ಲಿ ಡಾಕ್ಟರ್ ಮೈಸಲ್ಗೆಯವರ ಡರ್ಮಾ ವರ್ಲ್ಡ್ ಸ್ಕಿನ್ ಮತ್ತು ಹೇರ್ ಕ್ಲಿನಿಕ್ ಮತ್ತು ಶ್ರೀ ಪೇನ್ ಕ್ಲಿನಿಕ್ ದಿನಾಂಕ ಹತ್ತು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತಾರರಂದು ಉಚಿತ ಆರೋಗ್ಯ ಶಿಬಿರವನ್ನು ಮಂಠಾಳ ಗ್ರಾಮದ ಮಹಾದೇವ ದೇವಸ್ಥಾನದಲ್ಲಿ ನಡೆಸಲಾಯಿತು. ಈ ಶಿಬಿರವನ್ನು ಡಾಕ್ಟರ್ ಸುಮೇಧ್ ಮೈಸಲ್ಗೆ ಎಂಬಿಬಿಎಸ್ ಎಂಡಿ ಚರ್ಮ ತಜ್ಞ ಹಾಗೂ ಡಾಕ್ಟರ್ ಧನಶ್ರೀ ಎಸ್ ಮೈಸಲ್ಗೆ ಎಂಬಿಬಿಎಸ್ ಡಿಎ ನೋವು ತಜ್ಞ ಮತ್ತು ಶ್ರೀ ಮಹಾದೇವ್ ಪಾಟೀಲ್ ಹಿರಿಯ ನಾಯಕ ಮಂಠಾಳ್, ಶ್ರೀ ವಾಮನ್ ಮೈಸಲ್ಗೆ ಡಿಎಸ್ಎಸ್ ಅಧ್ಯಕ್ಷ ಬಸವ ಕಲ್ಯಾಣ್, ಶ್ರೀ ಪುಷ್ಪರಾಜ್ ಹರ್ಕುಡೆ ಹಿರಿಯ ನಾಯಕ ಮಂಠಾಳ್, ಶ್ರೀಮತಿ ಚಂದ್ರಕಲಾ ಎಸ್ಎಲ್ ಮಾಜಿ ಅಧ್ಯಕ್ಷ ಜಿಪಿ ಮಂಠಾಳ್, ಬಸವರಾಜ್ ಮುಸ್ತಾಪುರೆ ಯುವ ನಾಯಕ ಮತ್ತು ಅಬ್ದೆ ಇಲ್ಲಳ್ಳಿ ಉದ್ಘಾಟಿಸಿದರು. ಚರ್ಮ ಸಂಬಂಧಿತ ಸಮಸ್ಯೆಗಳು ಮತ್ತು ನೋವು ಸಂಬಂಧಿತ ಸಮಸ್ಯೆಗಳಿಗಾಗಿ ಇನ್ನೂರಕ್ಕೂ ಹೆಚ್ಚು ಜನರು ಶಿಬಿರದಲ್ಲಿ ಭಾಗವಹಿಸಿದ್ದರು. ಅದೇ ಸಮಯದಲ್ಲಿ ಉಚಿತ ಬಿಪಿ ಮತ್ತು ಸಕ್ಕರೆ ಪರೀಕ್ಷೆಗಳನ್ನು ಕೂಡ ನಡೆಸಲಾಯಿತು ಮತ್ತು ಭಾಗವಹಿಸಿದ ಎಲ್ಲರಿಗೂ ಕೂಡ ಉಚಿತ ಔಷಧಗಳನ್ನು ಒದಗಿಸಲಾಯಿತು. ವರದಿ ಮಾಧ್ವಿ ಇಲಾಖೆ. ನಿರಂತರ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ಎಂಟಿವಿ ಕನ್ನಡ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.